ಸಮಸ್ತ ಕರ್ನಾಟಕದ ಎಲ್ಲ ಸ್ಪರ್ಧಾ ಮಿತ್ರರಿಗೆ ನಮಸ್ಕಾರ. ನಾನು ಮೃತ್ಯುಂಜಯ್ ಕಬ್ಬೂರ್. ಮುಂಬರುವ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಅತ್ಯಂತ ಪ್ರಮುಖ ಪ್ರಚಲಿತ ಘಟನೆಗಳನ್ನ ಚರ್ಚೆ ಮಾಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ವಿ. ವೆರಿ ಇಂಪಾರ್ಟೆಂಟ್ current affairs. ಕಳೆದ ಜನವರಿಯಿಂದ ಡಿಸೆಂಬರ್ ತನಕ ವಿವಿಧ ಘಟನೆಗಳ ಆಧಾರಿತವಾದಂತಹ ಪ್ರಚಲಿತ ಘಟನೆಗಳು ಮುಂಬರುವ ಸಿಟಿಐ ಇರಬಹುದು, ಪಿ ಎಸ್ ಐ ಇರಬಹುದು ಅಥವಾ ಪಿ ಸಿ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಈ ಪ್ರಚಲಿತ ಘಟನೆಗಳ ಪ್ರಶ್ನೆಗಳು ನಿಮ್ಗೆ ತುಂಬಾ ಸಹಾಯಕಾರಿ ಮಾಡಬಲ್ವು ಅನ್ನುವಂತಹ ಆಶಾ ಭಾವನೆಯೊಂದಿಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಆರಂಭ ಮಾಡೋಣ. ವಿಡಿಯೋ ಆರಂಭ ಮಾಡೋದಕ್ಕಿಂತ ಮೊದಲು ನೀವೇನಾದ್ರೂ ಚಾನಲ್ಗೆ ಹೊಸಬರಾಗಿದ್ರಿ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಮುಂದಿನ ಎಲ್ಲ ಅಪ್ಡೇಟ್ಸ್ ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಅನ್ನ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆದ್ಮೇಲೆ ಸಾಕಷ್ಟು ಟೈಮ್ ಅನ್ನ ವ್ಯಯಿಸುವುದಕ್ಕಿಂತ ಮೊದಲೇನೆ ನಾವು ತರಗತಿಯನ್ನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ ಹೇಗಿದೆ? ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮ್ಯಾನ್ ಬೂಕರ್ ಪ್ರಶಸ್ತಿ ವಿಜೇತ ಪೌಲ್ ಲಿಂಚ್ ಯಾವ ದೇಶದವರು? ವೆರಿ ರೀಸೆಂಟ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮ್ಯಾನ್ ಬೂಕರ್ ಪ್ರಶಸ್ತಿನ ಕೊಡ್ ಮಾಡಲಾಯಿತು. ಸೊ ಮ್ಯಾನ್ ಬೂಕರ್ ಪ್ರಶಸ್ತಿನ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಪಡ್ಕೊಂಡವ್ರು ಯಾರು ಅಂತ ಅಂದ್ರೆ ಪೌಲ್ ಲಿಂಚ್ ಅನ್ನುವಂತಹ ಒಬ್ಬ ಬರಹಗಾರ. ಇವರು ಯಾವ ದೇಶದವರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಆಯ್ಕೆಗಳಿದೆ: ಅಮೆರಿಕ, ಆಸ್ಟ್ರೇಲಿಯಾ, ಐರಿಷ್ ಮತ್ತು ಕೆನಡಾ ಅಂತ ಹೇಳಿ. ಸರಿಯಾದ ಉತ್ತರ ಆಪ್ಷನ್ ಸಿ ಐರಿಷ್. ಇವರು ಐರಿಷ್ ನ ಒಬ್ಬ ಲೇಖಕರಾಗಿರುವಂತದ್ದು. ಇಪ್ಪತ್ತ್ ಮೂರರ ವಿಶ್ವ ಆಹಾರ ಪ್ರಶಸ್ತಿ ವಿಜೇತ ಹೈದಿ ಕುಹುನ್ ಯಾವ ದೇಶದವರು ಅಂತ ಪ್ರಶ್ನೆ ಕೂಡ ಕೇಳಬಹುದು. ಹೈದಿ ಕುಹುನ್ ಇತ್ತೀಚೆಗೆ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಶ್ವ ಆಹಾರ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ನಾವು ಅಕ್ಟೋಬರ್ ಹದಿನಾರನೇ ತಾರೀಕಿಗೆ ವಿಶ್ವ ಆಹಾರ ದಿನವನ್ನೇನು ಆಚರಣೆ ಮಾಡ್ತೀವಿ, ಅವತ್ತು ಪ್ರಶಸ್ತಿಯನ್ನ ಪಡ್ಕೊಂಡಂತದ್ದು. ಅದನ್ನ ಪಡ್ಕೊಂಡಂತವ್ರು ಹೈದಿ ಕುಹುನ್ ಅಮೆರಿಕಾ ದೇಶದವರು. ಇವರೊಬ್ಬ ಅಮೆರಿಕಾ ದೇಶದವರಾಗಿದ್ರು. ಮತ್ತೊಂದು ಪ್ರಶ್ನೆ ಹೇಗಿದೆ? ಇತ್ತೀಚೆಗೆ ಯಾವ ಕೃತಿಗಾಗಿ ಪೌಲ್ ಲಿಂಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮ್ಯಾನ್ ಬುಕರ್ ಪ್ರಶಸ್ತಿಯನ್ನು ಪಡ್ಕೊಂಡ್ರು? ಮ್ಯಾನ್ ಬುಕರ್ ಪ್ರಶಸ್ತಿಯನ್ನು ಪೌಲ್ ಲಿಂಚ್ ಪಡ್ಕೊಂಡ್ರು. ಇವರು ಐರಿಷ್ ಲೇಖಕ. ಯಾವ ಕೃತಿಗಾಗಿ ಪಡ್ಕೊಂಡ್ರು ಅಂತಂದ್ರೆ Shaggy Bath, Prophet Song, The Testament, Women and Others ಅನ್ನುವಂತಹ ನಾಲ್ಕು ಆಯ್ಕೆಗಳಿದೆ. ಸರಿಯಾದ ಉತ್ತರ option B Prophet Song. Prophet Song ಅನ್ನುವಂತಹ ಒಂದು ಕೃತಿಗಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮ್ಯಾನ್ ಬುಕರ್ ಪ್ರಶಸ್ತಿಯನ್ನ ಪೌಲ್ ಲಿಂಚ್ ಪಡ್ಕೊಂಡ್ರು. ಮುಂದಿನ ಪ್ರಶ್ನೆ ಹೇಗಿದೆ? ಇತ್ತೀಚೆಗೆ ಕೇಂದ್ರ ಸರ್ಕಾರ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎಷ್ಟು ವರ್ಷಗಳವರೆಗೆ ಪ್ರಧಾನಮಂತ್ರಿ ಗರೀಬ ಕಲ್ಯಾಣ ಅನ್ನಭಾಗ್ಯ ಯೋಜನೆಯನ್ನ ವಿಸ್ತರಣೆ ಮಾಡಿದೆ? ವೆರಿ ರೀಸೆಂಟ್ಲಿ ಕೇಂದ್ರ ಸರ್ಕಾರ ಈ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನಭಾಗ್ಯ ಯೋಜನೆಯ ಅವಧಿಯನ್ನ ವಿಸ್ತರಣೆ ಮಾಡಿದೆ. ಎಲ್ಲಿ ತನಕ ಅದನ್ನ ಎಕ್ಸ್ಟೆಂಡ್ ಮಾಡಿದೆ ಅನ್ನುವಂಥದ್ದು ಪ್ರಶ್ನೆ ಆಗಿದೆ. ಒಂದು ವರ್ಷ, ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ ಅನ್ನುವಂಥದ್ದು. ಆಪ್ಷನ್ ಸಿ ಐದು ವರ್ಷ ಅನ್ನೋದು ಸರಿಯಾದಂತಹ ಒಂದು ಉತ್ತರ. ಮುಂದಿನ ಪ್ರಶ್ನೆ ಹೇಗಿದೆ? ಭಾರತದ ಅತಿ ದೊಡ್ಡ ಹುಲಿ ಸಂರಕ್ಷಣಾ ತಾಣವನ್ನ ಎಲ್ಲಿ ನಿರ್ಮಿಸಲು ಇತ್ತೀಚೆಗೆ ಕ್ರಮ ವಹಿಸಲು ತೀರ್ಮಾನಿಸಲಾಗಿದೆ? ಭಾರತದಲ್ಲಿ ಅತಿ ದೊಡ್ಡ ಹುಲಿ ಸಂರಕ್ಷಣಾ ತಾಣವನ್ನ ಎಲ್ಲಿ ನಿರ್ಮಾಣ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ ಅಂತಂದ್ರೆ ಕೇರಳ, ಕರ್ನಾಟಕ, ಮಧ್ಯಪ್ರದೇಶ, ತಮಿಳುನಾಡು ಅನ್ನುವಂತಹ ನಾಲ್ಕು ಆಯ್ಕೆಗಳಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಮಧ್ಯಪ್ರದೇಶದಲ್ಲಿ ಅತಿ ದೊಡ್ಡ ಹುಲಿ ಸಂರಕ್ಷಣಾ ತಾಣವನ್ನ ನಿರ್ಮಾಣ ಮಾಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಜೊತೆಗೆ ಇತ್ತೀಚೆಗೆ ಕರ್ನಾಟಕದಲ್ಲಿ ಇ ಎಫ್ I R ಅನ್ನ ಕೂಡ ಆರಂಭ ಮಾಡಲಾಗಿದೆ. ನೂರು ಗ್ರಾಮ ನ್ಯಾಯಾಲಯಗಳನ್ನ ಕೂಡ ಸ್ಥಾಪನೆ ಮಾಡಲಾಗಿದೆ. ಅಂಡ್ ಇಂಪಾರ್ಟೆಂಟ್ ಮನಸ್ವಿನಿ ಯೋಜನೆಯನ್ನ ಕೂಡ ಮರು ಜಾರಿ ಮಾಡಲಾಗಿದೆ ಕರ್ನಾಟಕದಲ್ಲಿ. ತಮಿಳುನಾಡು ರಾಜ್ಯ ಇತ್ತೀಚೆಗೆ ಪ್ರಾಜೆಕ್ಟ್ ಡಾಲ್ಫಿನ್ ಅನ್ನ ರೆಡಿ ಮಾಡ್ತು ಅಥವಾ ಅದನ್ನ ಅಸ್ತಿತ್ವಕ್ಕೆ ತಗೊಂಡ್ ಬರೋದಕ್ಕೆ ಮುಂದಾಗಿದೆ. ಅದೇ ತಮಿಳುನಾಡಿನಲ್ಲಿ ಮಾಸ್ಟರ್ ಕಾರ್ಡ್ ಏನ್ ಮಾಡ್ತಾ ಇದೆ ಅಂದ್ರೆ, ಮಾಸ್ಟರ್ ಕಾರ್ಡ್ ಇತ್ತೀಚೆಗೆ ಗರ್ಲ್ಸ್ ಫಾರ್ ಟೆಕ್ ಸ್ಟೆಮ್ ಅನ್ನುವಂತಹ ಒಂದು ಯೋಜನೆಯನ್ನ ಕೂಡ ಜಾರಿಗೆ ತಗೊಂಡ್ ಬಂದಿದೆ. ಮಾಸ್ಟರ್ ಕಾರ್ಡ್ ತಗೊಂಡ್ ಬಂತು ತಮಿಳುನಾಡಿನಲ್ಲಿ. ಕೇರಳ ಅಂತೂ ಸಾಕಷ್ಟು ಪ್ರಥಮಗಳಿಗೆ ಈ ಬಾರಿ ಅದು ಗುರುತಿಸ್ಕೊಳ್ತಾ ಇದೆ. ಭಾರತದ ಅಂದ್ರೆ ತನ್ನ ಎಲ್ಲಾ ಪೊಲೀಸ್ ಜಿಲ್ಲೆಗಳಲ್ಲಿ ಡ್ರೋನ್ ಕಣ್ಗಾವಲು ವ್ಯವಸ್ಥೆನ ಅಳವಡಿಸಿಕೊಂತು. ಭಾರತದ ಮೊದಲ ಡಿಜಿಟಲ್ ರಾಜ್ಯವಾಗಿ ಕೂಡ ಹೊರಹೊಮ್ತು. ತನ್ನದೇ ಆದ ರಾಜ್ಯ ಮಟ್ಟದ ಸ ಈ ಶಿಕ್ಷಣ ಸಂಸ್ಥೆಗಳನ್ನ ಗುಣಮಟ್ಟವನ್ನ ಪರಿಶೀಲನೆ ಮಾಡುವಂತಹ ಒಂದು ಸಾಂಖ್ಯಿಕ ಸಂಸ್ಥೆಯನ್ನ ಕೂಡ ಸ್ಥಾಪನೆ ಮಾಡಿಕೊಳ್ತು. ಭಾರತದಲ್ಲಿ ಮೊದಲ ಬಾರಿಗೆ ಈ ವಾಟರ್ ಮೆಟ್ರೋ ಸರ್ವಿಸ್ ಅನ್ನ ಕೂಡ ಕೇರಳದಲ್ಲಿ ಇತ್ತೀಚೆಗೆ ಲಾಂಚ್ ಮಾಡಲಾಗಿದೆ. ಸೊ ಈ ರೀತಿಯಾಗಿ ಸಾಕಷ್ಟು ಪ್ರಥಮಗಳು ಕೇರಳದಲ್ಲಿ ಕೂಡ ಆಗಿದೆ. ಅಂಡ್ ಮಧ್ಯಪ್ರದೇಶದಲ್ಲಿ ಈ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಖೇಲೋ ಇಂಡಿಯಾ ಯೂತ್ ಗೇಮ್ ಅನ್ನ ಕೂಡ ಆಯೋಜನೆ ಮಾಡಲಾಗಿತ್ತು. ಮಧ್ಯಪ್ರದೇಶದಲ್ಲಿ ನೂರ ಎಂಟು ಅಡಿ ಶಂಕರಾಚಾರ್ಯರ ಏಕತ್ವ ಪ್ರತಿಮೆಯನ್ನ ಕೂಡ ಇತ್ತೀಚೆಗೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಮಧ್ಯಪ್ರದೇಶದ ರೇವಾ ಪಟ್ಟಣ ಎರಡ್ ಸಾವಿರದ ಇಪ್ಪತ್ತ್ ಮೂರರ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನದ ಆತಿಥ್ಯವನ್ನ ಕೂಡ ವಹಿಸಿಕೊಂಡಿತ್ತು. ಸೊ ಈ ರೀತಿಯಾಗಿ ಮಧ್ಯಪ್ರದೇಶ ಕೂಡ ಹಲವು ಪ್ರಥಮಗಳಿಗೆ ಅದು ಈಗ ಸಾಕ್ಷಿ ಆಗ್ತಾ ಇದೆ. ವೆರಿ ಇಂಪಾರ್ಟೆಂಟ್, ಮಧ್ಯಪ್ರದೇಶ ಭಾರತದಲ್ಲಿ ಮಹಿಳೆಯರಿಗೆ ಸಾರ್ವಜನಿಕ ಉದ್ಯೋಗದಲ್ಲಿ ಶೇಕಡ ಮೂವತ್ತ ಐದರಷ್ಟು ಮೀಸಲಾತಿಯನ್ನ ಕಲ್ಪಿಸಿಕೊಟ್ಟಂತಹ ಮೊದಲ ರಾಜ್ಯ ಅನ್ನುವಂತ ಒಂದು ಕೀರ್ತಿ ಕೂಡ ಇತ್ತೀಚೆಗೆ ಆ ರಾಜ್ಯಕ್ಕೆ ಸಿಕ್ತು. ಅಂಡ್ ಮುಂದಿನ ಪ್ರಶ್ನೆ, ಇತ್ತೀಚೆಗೆ ದೇಶಿ ಕ್ರೀಡೆ ಕಂಬಳವನ್ನ ಯಾವ ನಗರದಲ್ಲಿ ಆಯೋಜನೆ ಮಾಡಲಾಗಿತ್ತು? ಸುದ್ದಿಯಲ್ಲಿದ್ದಂತಹ ದೇಶೀಯ ಒಂದು ಕ್ರೀಡೆಯಾಗಿರುವ ಕಂಬಳವನ್ನ ಎಲ್ಲಿ ಆಯೋಜನೆ ಮಾಡಲಾಗಿತ್ತು ಅನ್ನೋದು ಪ್ರಶ್ನೆ ಆಗಿದೆ. ಮಂಗಳೂರು, ಬೆಂಗಳೂರು, ತಿರುವನಂತಪುರಂ, ಮೂಡುಬಿದರೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇದನ್ನ ಹಮ್ಮಿಕೊಳ್ಳಲಾಗಿತ್ತು. ಮೊದಲ ಬಾರಿಗೆ ಕೆನರಾ ಭಾಗವನ್ನ ಹೊರತುಪಡಿಸಿ ಮತ್ತೊಂದು ಪ್ರದೇಶದಲ್ಲಿ ಆಯೋಜನೆ ಆದಂತದ್ದು ಇದೇ ಫಸ್ಟ್ ಟೈಮ್. ಅಂದ್ರೆ ಇದು ಬಹುತೇಕ ಕೆನರಾ ಭಾಗ ಅಂತಂದ್ರೆ ಈ ಕರಾವಳಿ ಪ್ರದೇಶ ಏನಿದೆ ಅಥವಾ ಕರಾವಳಿ ಕರಾವಳಿ ಭಾಗ ಅಂತ ಏನ್ ಕರಿತೀವಿ, ಈ ಕುಂದಾಪುರ ಇರಬಹುದು ಅಥವಾ ಉತ್ತರ ಕನ್ನಡ ಇರಬಹುದು, ಮಂಗಳೂರು ಇರಬಹುದು, ಈ ಭಾಗವನ್ನ ಹೊರತುಪಡಿಸಿ ಮೊದಲ ಇದು ಬೆಂಗಳೂರಿನಲ್ಲಿ ಆಯೋಜನೆ ಆಗಿರುವಂತದ್ದನ್ನ ಕೂಡ ನಾವು ಗಮನಿಸ್ತಾ ಇದ್ವಿ. ಅಂಡ್ ಬೆಂಗಳೂರಿನ ಏರ್ಪೋರ್ಟ್ ಗೆ ವೆರಿ ರೀಸೆಂಟ್ಲಿ ಎ I ಮಾನ್ಯತೆ ಕೂಡ ಸಿಕ್ಕಿದೆ. ಏರ್ಪೋರ್ಟ್ ಇಂಟರ್ನ್ಯಾಷನಲ್ ಕೌನ್ಸಿಲ್ ನ ಮಾನ್ಯತೆ ಕೂಡ ಸಿಕ್ಕಿದೆ. ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಇತ್ತೀಚೆಗೆ ಶೇಕಡ ನೂರರಷ್ಟು ಎಲ್ ಇ ಡಿ ಬಲ್ಬ್ ಗಳನ್ನ ಬಳಕೆ ಮಾಡಿ ಚಲಾವಣೆ ಆಗುವಂತಹ ವಿಮಾನ ನಿಲ್ದಾಣ ಅನ್ನುವಂತ ಖ್ಯಾತಿ ಕೂಡ ಸಿಕ್ಕಿದೆ. ಬೆಂಗಳೂರಿನಲ್ಲಿ ರಾಷ್ಟ್ರೀಯ ವಿಧಿವಿಜ್ಞಾನ ಪ್ರಯೋಗಾಲಯವನ್ನ ಸ್ಥಾಪನೆ ಮಾಡಲಾಗಿದೆ. ಮಂಗಳೂರಿನಲ್ಲಿ ಸಾಗರೋತ್ಪನ್ನಗಳ ಪಾರ್ಕ್ ಅನ್ನ ಕೂಡ ನಾವು ಗಮನಿಸ್ತೀವಿ. ಜೊತೆಗೆ ಬೆಂಗಳೂರಿನಲ್ಲಿ ಸಿರಿಧಾನ್ಯ ಸಮ್ಮೇಳನವನ್ನ ಕೂಡ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿಯಾಗಿ ಐದನೆಯ ವಿಶ್ವ ಕಾಫಿ ಸಮ್ಮೇಳನ ಕೂಡ ಬೆಂಗಳೂರಿನಲ್ಲಿ ನಡೆದಿತ್ತು. ರೋಹನ್ ಬೋಪಣ್ಣ ಇದರ ರಾಯಭಾರಿಯಾಗಿ ಕೂಡ ಗುರುತಿಸಿಕೊಂಡಿದ್ರು, ನಿಮ್ಗೆ ಗೊತ್ತಿದೆ. ತಿರುವನಂತಪುರಂದಲ್ಲಿ ಭಾರತದ ಮೊದಲ ಎ I ಶಾಲೆಯನ್ನ ಆರಂಭಿಸಲಾಗಿದೆ.
ಜೊತೆಗೆ ತಾಳೆಗರಿ ಹಸ್ತಪ್ರತಿ ಮ್ಯೂಸಿಯಂ ಅನ್ನ ಕೂಡ ಅಲ್ಲಿ ಸ್ಥಾಪನೆ ಮಾಡಲಾಗಿದೆ ಅನ್ನುವಂತ ಒಂದಿಷ್ಟು ಪ್ರಮುಖ ವಿಚಾರಗಳನ್ನ ನಾವು ಗಮನಿಸಬೇಕಿಲ್ಲಿ. ಮುಂದಿನ ಪ್ರಶ್ನೆ ಹಿಂಗಿದೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮಾನತೆ ಪ್ರತಿಮೆಯನ್ನ ಇತ್ತೀಚೆಗೆ ಎಲ್ಲಿ ಅನಾವರಣಗೊಳಿಸಲಾಯಿತು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮಾನತೆ ಪ್ರತಿಮೆಯನ್ನ ಎಲ್ಲಿ ಅನಾವರಣಗೊಳಿಸಲಾಯಿತು? Australia, Vietnam, America, Namibia. Option C America ಸರಿಯಾದಂತಹ ಉತ್ತರ. ಆಪ್ಷನ್ ಸಿ ಅಮೆರಿಕ ಸರಿಯಾದ ಉತ್ತರ. So very recently doctor B R Ambedkar ಅವರ ಸಮಾನತೆ ಪ್ರತಿಮೆಯನ್ನ ಅಮೆರಿಕದ ಮೇರಿ ಲ್ಯಾಂಡ್ ನಲ್ಲಿ ಉದ್ಘಾಟನೆ ಮಾಡಲಾಗಿದೆ. ಆಸ್ಟ್ರೇಲಿಯಾದ ಸಿಡ್ನಿಯಲ್ಲಿ ಕೂಡ ಭಾರತದ ಒಂದು ಲಿಟಲ್ ಇಂಡಿಯಾ ಸ್ಮಾರಕವನ್ನ ಕೂಡ ಸ್ಥಾಪನೆ ಮಾಡೋದಕ್ಕೆ ಮುಂದ್ ಬರ್ತಾ ಇದ್ದಾರೆ. ವಿಯೆಟ್ನಾಂನಲ್ಲಿ ಇತ್ತೀಚೆಗೆ ಈ ಭಾರತದ ಗುರುದೇವ ಅಂತ ಕರೆದುಕೊಂಡಿರುವಂತಹ ಅವರ ಪ್ರತಿಮೆಯನ್ನ ಕೂಡ ಅನಾವರಣಗೊಳಿಸಲಾಗಿದೆ. ಗುರುದೇವ ಅಂತ ಯಾರನ್ನ ಕರಿತೀವಿ ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ. ವಿಯೆಟ್ನಾಂನಲ್ಲಿ ಅವರ ಸ್ಟ್ಯಾಚ್ಯೂವನ್ನ ಕೂಡ ನಿರ್ಮಾಣ ಮಾಡಲಾಗಿರುವಂತದ್ದು. ಅಂಡ್ ಮುಂದಿನ ಪ್ರಶ್ನೆ ಹೆಂಗಿದೆ, ಇತ್ತೀಚೆಗೆ ಕರ್ನಾಟಕದ ರಾಜ್ಯದ ಐದನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಯಾರು ನೇಮಕವಾದರು? ವೆರಿ ರೀಸೆಂಟ್ಲಿ ಕರ್ನಾಟಕದ ಐದನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಕೂಡ ಒಬ್ಬರು ನೇಮಕ ಆಗಿದ್ದಾರೆ. ಡಾಕ್ಟರ್ ಅಜಯ್ ಸಿಂಗ್, ಸಿ ನಾರಾಯಣ ಸ್ವಾಮಿ, ಅರಿಂದಮ್ ಅರಿಂದಮ್ ಬಾಗ್ಚಿ ಯಾರು ಅಲ್ಲ. ಸರಿಯಾದ ಉತ್ತರ option B C Narayana Swamy. C Narayana Swamy ಇತ್ತೀಚೆಗೆ ಕರ್ನಾಟಕದ ಐದನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ನೇಮಕಗೊಂಡರು. ಎಲ್ ನಾರಾಯಣ ಸ್ವಾಮಿ ಅನ್ನೋರು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿ ಕೂಡ ನೇಮಕಗೊಂಡಿದ್ದಾರೆ. Option A doctor Ajay Singh ಇತ್ತೀಚೆಗೆ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿಯ ಅಧ್ಯಕ್ಷರಾಗಿ ಕೂಡ ನೇಮಕ ಆಗಿದ್ದಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇತ್ತೀಚೆಗೆ ಭಾರತದಲ್ಲಿ ಮೊದಲ ಬಾರಿಗೆ ಜಾತಿ ಗಣತಿ ವರದಿ ಬಿಡುಗಡೆ ಮಾಡಿದ ರಾಜ್ಯ ಅಥವಾ ಯುಟಿ ಯಾವುದು ಅನ್ನುವಂಥದ್ದು ಪ್ರಶ್ನೆಯಾಗಿದೆ. ಸೊ ಇದು ಸುದ್ದಿಯೊಳಗಿತ್ತು. ಕರ್ನಾಟಕದಲ್ಲಿ ಕೂಡ ಜಾತಿ ಗಣತಿ ಮಾಡೋದಕ್ಕೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ಚರ್ಚೆಗಳು, ಸಭೆಗಳು ಕೂಡ ನಡೀತಾ ಇತ್ತು, ನಿಮ್ಗೆ ಈಗಾಗಲೇ ಗೊತ್ತಿದೆ. ಸೊ ಭಾರತದಲ್ಲಿ ಮೊದಲ ಬಾರಿಗೆ ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡಿದ ರಾಜ್ಯ ಆಪ್ಷನ್ ಬಿ ಬಿಹಾರ ಸರಿಯಾದ ಉತ್ತರ. ರಾಜಸ್ಥಾನದಲ್ಲಿ ಇತ್ತೀಚೆಗೆ ಇಂದಿರಾ ಗಾಂಧಿ ಈ ಉಚಿತ ಸ್ಮಾರ್ಟ್ ಫೋನ್ ಯೋಜನೆಯನ್ನ ಜಾರಿಗೊಳಿಸಲಾಗಿದೆ. ರಾಜೀವ್ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಒಲಿಂಪಿಕ್ ಕ್ರೀಡಾಕೂಟಗಳನ್ನ ರಾಜಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು ಗೊತ್ತಿರಲಿ. ಜಮ್ಮು ಕಾಶ್ಮೀರದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಈ ವಿಶ್ವ ಸೌಂದರ್ಯ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಜೊತೆಗೆ ಜಮ್ಮು ಕಾಶ್ಮೀರ ಬ್ಲೂ ಫ್ಯಾನ್ಸಿಯನ್ನ ಇತ್ತೀಚೆಗೆ ತನ್ನ ರಾಜ್ಯದ ಚಿಟ್ಟೆ ಅಂತ ಹೇಳಿ ಗುರುತಿಸಿಕೊಂಡಿದೆ, ಬ್ಲೂ ಫ್ಯಾನ್ಸಿ. ಕರ್ನಾಟಕದ ಇನ್ನಷ್ಟು ಯೋಜನೆಗಳ ಬಗ್ಗೆ ಮಾತನಾಡೋದಾದ್ರೆ ಇತ್ತೀಚೆಗೆ ಹೆಲ್ತ್ ಎಟಿಎಂಗಳ ಕಲಬುರಗಿನಲ್ಲಿ ಅನಾವರಣಗೊಳಿಸಲಾಗಿದೆ. ಜೊತೆಗೆ ಈ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಹೆಲ್ತ್ ಎಟಿಎಂ ಗಳನ್ನ ಜಾರಿಗೊಳಿಸಿದ್ರು. ಜೊತೆಗೆ ಕೂಸಿನ ಮನೆ ಅನ್ನುವಂತಹ ಒಂದು ಯೋಜನೆಯನ್ನ ಕೂಡ ಜಾರಿಗೆ ತಗೊಂಡು ಬಂದಿದ್ದಾರೆ ಕರ್ನಾಟಕದಲ್ಲಿ. ಅಂದ್ರೆ ಅದೆಲ್ಲೆಲ್ಲ ಆಪ್ಷನ್ ಬರ್ತದೆ, ಅಲ್ಲಿ ಒಂದೆರಡು ಮೂರು ಅದಕ್ಕೆ ಇಂಪಾರ್ಟೆಂಟ್ ಇರುವಂತಹ ಆಸ್ಪೆಕ್ಟ್ಸ್ ಅನ್ನ ಅಥವಾ ವಿಷಯಗಳನ್ನ ನಾನು ನಿಮ್ಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಅಂಡ್ ಮುಂದಿನ ಪ್ರಶ್ನೆ ಹೆಂಗಿದೆ, ಇತ್ತೀಚೆಗೆ ಗೋವಾದಲ್ಲಿ ನಡೆದ ಐವತ್ನಾಲ್ಕನೆಯ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಕನ್ನಡದ ಯಾವ ಚಿತ್ರ ರೂಪಾಯಿ ಹದಿನೈದು ಲಕ್ಷ ಮೊತ್ತದ ಬಹುಮಾನವನ್ನ ಪಡೆಯಿತು? ಈ ಅವಾರ್ಡ್ಗೆ ಒಂದು ಹೆಸರಿದೆ. ಏನ್ ಅವಾರ್ಡಪ್ಪ ಅಂತಂದ್ರೆ ಸಿಲ್ವರ್ ಪಿಕಾಕ್ ಅವಾರ್ಡ್ ಅಂತ ಕರಿತೀವಿ ನಾವು ಇದನ್ನ. ಸಿಲ್ವರ್ ಪಿಕಾಕ್ ಅವಾರ್ಡ್ ಅನ್ನ ಪಡ್ಕೊಳ್ತು ಯಾವ ಚಿತ್ರ? K G F two, Charlie triple seven, Kantara, Vikrant Rona. Option C Kantara ಸರಿಯಾದಂತಹ ಉತ್ತರ. ಐವತ್ನಾಲ್ಕನೆಯ ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆದಿದ್ದು ಗೋವಾದಲ್ಲಿ. ಅರವತ್ತೊಂಬತ್ತನೆಯ ಭಾರತೀಯ ರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆದಿದ್ದು ದೆಹಲಿನಲ್ಲಿ. ಇಪ್ಪತ್ತೊಂಬತ್ತನೆಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆದಿದ್ದು ಕಲ್ಕತ್ತಾದಲ್ಲಿ. ಅಂಡ್ ಕರ್ನಾಟಕದ ಬೆಂಗಳೂರಿನಲ್ಲಿ ಕೂಡ ಹದಿನೈದನೆಯ ಆವೃತ್ತಿಯ ಅಂತಾರಾಷ್ಟ್ರೀಯ ಚಲನ ನಡೀತಾ ಇದೆ. ಯಾವ್ಯಾವ ಆವೃತ್ತಿದು ಎಲ್ಲೆಲ್ಲಿ ನಡೀತು ಅನ್ನೋದು ಬಹಳ ಕನ್ಫ್ಯೂಸಿಂಗ್ ಆಗ್ತದೆ, ಅದು ಕೂಡ ನಾವಿಲ್ಲಿ ನೆನ್ಪಿಟ್ಕೊಳ್ಬೇಕು. ಅಂಡ್ ಚಾರ್ಲಿ ತ್ರಿಬಲ್ ಸೆವೆನ್ ಈ ಅರವತ್ತೊಂಬತ್ತನೇ ರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಅತ್ಯುತ್ತಮ ಪ್ರಾದೇಶಿಕ ಚಿತ್ರ ಅನ್ನುವಂತಹ ಒಂದು ಈ ಆ ವಿಭಾಗದಲ್ಲಿ ಪ್ರಶಸ್ತಿಯನ್ನ ಕೂಡ ಪಡ್ಕೊಂಡಿರುವಂತದನ್ನ ನಾವು ಗಮನಿಸ್ತಾ ಇದೀವಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಪ್ರಾಜೆಕ್ಟ್ ಗ್ರೀನ್ ಲೈಟ್ ಎಂಬ ಕೃತಕ ಬುದ್ಧಿಮತ್ತೆಯನ್ನ ಯಾವ ಸಂಸ್ಥೆ ರೂಪಿಸಿದೆ? ಕೃತಕ ಬುದ್ಧಿಮತ್ತೆಯಾಗಿರುವಂತಹ ಪ್ರಾಜೆಕ್ಟ್ ಗ್ರೀನ್ ಲೈಟ್ ಅನ್ನ ಅಭಿವೃದ್ಧಿ ಪಡಿಸಿದವರು ಯಾರು? Microsoft, Google, ISRO, D R D O. ಕೃತಕ ಬುದ್ಧಿಮತ್ತೆಯಾಗಿರುವ ಪ್ರಾಜೆಕ್ಟ್ ಗ್ರೀನ್ ಲೈಟ್ ಅನ್ನ ಅಭಿವೃದ್ಧಿ ಪಡಿಸಿದವರು ಆಪ್ಷನ್ ಬಿ ಗೂಗಲ್ ಸಂಸ್ಥೆ. ಇದರ ಕೆಲಸ ಏನು ಅಂತಂದ್ರೆ, ಈ ಇತ್ತೀಚೆಗೆ ದೆಹಲಿ ಬಗ್ಗೆ ನಾವೆಲ್ಲ ನ್ಯೂಸ್ ನಲ್ಲಿ ನೋಡಿದೀವಿ. ಆ ವಾತಾವರಣದಲ್ಲಿನ ವಾಯು ಗುಣಮಟ್ಟ ತೀರಾ ಕಳಪೆ ಮಟ್ಟಕ್ಕೆ ಬಂದ್ಬಿಟ್ಟಿತ್ತು. ಹಾಗಾಗಿ ಈ ವಾಯು ಗುಣಮಟ್ಟದ ಒಂದು ಸುಧಾರಣೆಗಾಗಿ ಅದನ್ನ ಒಂದು ಉತ್ತಮವಾದಂತಹ ರೀತಿನಲ್ಲಿ ಮತ್ತೆ ಮುಂದೆ ನಾವು ಸಾಗಿಸ್ಕೊಂಡು ಹೋಗೋದಕ್ಕೆ ಪೂರಕವಾಗಿ ಅದನ್ನ ಕಾಪಾಡುವಂತಹ ಕೆಲಸವನ್ನ ಪ್ರಾಜೆಕ್ಟ್ ಗ್ರೀನ್ ಲೈಟ್ ಮಾಡುತ್ತೆ. ಮೈಕ್ರೋಸಾಫ್ಟ್ ಶಿಕ್ಷಾ ಕೋ ಪೈಲಟ್ ಅನ್ನುವಂತಹ ಒಂದು ಸಾಫ್ಟ್ವೇರ್ ಅನ್ನ ರೀಸೆಂಟ್ಲಿ ಲಾಂಚ್ ಮಾಡ್ತು, ಅದು ಕೂಡ ಗೊತ್ತಿರ್ಲಿ ನಿಮ್ಗೆ. ಅಗೇನ್ ಗೂಗಲ್ ಈ ಆನ್ಲೈನ್ ಟ್ರಾನ್ಸಾಕ್ಷನ್ ಗಳಲ್ಲಿನ ಸ್ಕ್ಯಾಮ್ ಗಳನ್ನ ತಡೆಗಟ್ಟೋದಕ್ಕಾಗಿ ಡಿಜಿ ಕವಚ್ ಅನ್ನುವಂತಹ ಒಂದು ಯೋಜನೆ ಅಥವಾ ಈ ಒಂದು ಏನು ಸಾಫ್ಟ್ವೇರ್ ಅನ್ನ ಕೂಡ ಡೆವಲಪ್ ಮಾಡಿರುವಂತದ್ದನ್ನ ಗಮನಿಸ್ತಾ ಇದ್ದೀವಿ. ಅಂಡ್ ಬಹಳ ಈ ರೀತಿಯಾದಂತಹ ಒಂದಿಷ್ಟು ಹೊಸ ಹೊಸ ಪರಿಕಲ್ಪನೆಗಳಿದಾವೆ. ಜಸ್ಟ್ ಇದೊಂದು ಸ್ಯಾಂಪಲ್ ಕರೆಂಟ್ ಅಫೇರ್ಸ್ ಕ್ಲಾಸ್ ಆಗಿತ್ತು. ಇನ್ನಷ್ಟು ಡೆಡಿಕೇಟೆಡ್ ಕಾಂಪಿಟೇಟಿವ್ ನ ವಿಡಿಯೋಸ್ ಮತ್ತೆ ಈ ಕರೆಂಟ್ ಅಫೇರ್ಸ್ ನ ಮುಂದುವರೆದ ಭಾಗಗಳನ್ನ ಅತಿ ಶೀಘ್ರದಲ್ಲಿ ನಿಮ್ಮೊಟ್ಟಿಗೆ ಹಂಚಿಕೊಳ್ತೀನಿ ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿತ್ತು, ಪ್ರಶ್ನೆಗಳು ಚೆನ್ನಾಗಿತ್ತು ಅಂತ ನಿಮ್ಗೇನಾದ್ರೂ ಅನ್ಸ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮುಕ್ತವಾಗಿ ಹಂಚಿಕೊಳ್ಳಿ. ಮತ್ತಷ್ಟು ಪ್ರಶ್ನೆಗಳೊಂದಿಗೆ ಮತ್ತಷ್ಟು ತರಗತಿಗಳೊಂದಿಗೆ ಅತಿ ಶೀಘ್ರ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಸಿಗೋಣ, ಮತ್ತೆ ಸಿಗೋಣ. Thank you so much. Have a good time.